ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಈ ವಿಡಿಯೋ ಮಾಡೋದಕ್ಕೆ ಕಾರಣ, ನಾಳೆ ಮಾರ್ಗಶಿರ ಲಕ್ಷ್ಮೀ ವ್ರತ. ಇದನ್ನು ಸರಳವಾಗಿ ಆಚರಿಸ್ತಾರೆ. ದೀಪಾವಳಿ, ವರಮಹಾಲಕ್ಷ್ಮಿ ಹಬ್ಬ ಇವನ್ನೆಲ್ಲ ಮಾಡ್ತೀವಿ. ಈಗೇನಕ್ಕೆ ಮಾಡೋಣ, ಒಟ್ಟಿಗೆ ಆವಾಗಲೇ ಮಾಡಿದ್ರಾಯ್ತು ಅಂತ ಅಂದ್ಕೋಬೇಡಿ. ಅದು ದೊಡ್ಡ ದೊಡ್ಡ ಹಬ್ಬ ಆಗಿರೋದ್ರಿಂದ ಎಲ್ಲರೂ ಮಾಡ್ತಾರೆ. ಲಕ್ಷ್ಮಿ ಹಬ್ಬಗಳು ಬರೋದೇ ಸ್ವಚ್ಛತೆಯನ್ನು ಕಾಪಾಡೋದಕ್ಕೋಸ್ಕರ. ಈಗ ಮಾರ್ಗಶಿರ ಆಗಿರೋದ್ರಿಂದ ಅತಿಯಾಗಿ ಒಣ ಹವೆ ಹಾಗೂ ಕಸಗಳು ಬೀಳೋದು ಹೆಚ್ಚು. ನಮ್ಮ ಭಾರತೀಯ ಹೆಣ್ಮಕ್ಳಿಗೆ ಸ್ವಚ್ಛತೆ, ದೇವ್ರ ಬಗ್ಗೆ ಹೆಚ್ಚಿನ ಆದ್ಯತೆ ಕೊಡ್ತಾರೆ. ಹೀಗಾಗಿ ನಮ್ಮ ಹಿರಿಯರು ಅನೇಕ ಬಾರಿ ಈ ರೀತಿ ಸಂಪ್ರದಾಯಗಳನ್ನ ತಂದಿರೋದು. ಸಂಪ್ರದಾಯಗಳು ಕೇವಲ ಮಾತಿಗಷ್ಟೇ ಇರೋದು, ಅದಕ್ಕೆ ವೈಜ್ಞಾನಿಕ ಕಾರಣಗಳು ಇರುತ್ತೆ. ಅದನ್ನು ತಿಳಿದೇ ಇರೋ ನಾವು ಈ ಜಮಾನದಲ್ಲಿ ಅದನ್ನೆಲ್ಲ ನಡೆಸೋದಕ್ಕೆ ಆಗಲ್ಲ ಅಂತ ಕೈ ಬಿಟ್ಬಿಡ್ತೀವಿ. ಯಾವುದೇ ಪೂಜೆ ಮಾಡಬೇಕಾದ್ರೂ ಅಷ್ಟೇ, ನಮ್ಮ ಹಿರಿಯರು ಹೇಳೋದು ಸ್ವಚ್ಛತೆಯಿಂದ ಮಾಡಿ ಅಂತ. ನಮ್ಮ ಹಿರಿಯರು ಲಕ್ಷ್ಮೀ ದೇವಿ ಬಗ್ಗೆ ಕಥೆನೂ ಸಹಿತ ಹೇಳಿದ್ದಾರೆ. ಮನೇನ ನೀಟಾಗಿ ಇಟ್ಕೋ, ಸ್ವಚ್ಛವಾಗಿಟ್ಕೋ ಅಂದರೆ ಲಕ್ಷ್ಮಿ, ಮಹಾಲಕ್ಷ್ಮಿ ಬರ್ತಾಳೆ, ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ದುಡ್ಡು, ಅಂತಸ್ತು ಎಲ್ಲವನ್ನೂ ತರ್ತಾಳೆ ಅಂತ. ಅದೇ ನೀವೇನಾದರೂ ಮನೇನ ನೀಟಾಗಿ ಇಟ್ಕೊಂಡಿಲ್ಲ ಅಂದರೆ, ಸ್ವಚ್ಛವಾಗಿಲ್ಲ ಅಂದರೆ ದರಿದ್ರ ದೇವತೆ ಬರ್ತಾಳೆ, ಅನಾರೋಗ್ಯ, ಸಾವು ಇಂತಹ ಕೆಟ್ಟ ಕೆಟ್ಟ ಘಟನೆಗಳು ನಡೆಯುತ್ತೆ ಅಂತ ಹೇಳ್ತಿರ್ತಾರೆ. ಇದೆಲ್ಲವೂ ಸುಳ್ಳಲ್ಲ, ನಿಜಾನೇ. ಯಾಕೆ ಅಂದರೆ ಚೆನ್ನಾಗಿಲ್ಲ, ಮನೆ ಸ್ವಚ್ಛವಾಗಿಲ್ಲ ಅಂತ ಅಂದರೆ ಎಲ್ಲರಿಗೂ ರೋಗ ಬರೋದು ಸರ್ವೇ ಸಾಮಾನ್ಯ ಅಲ್ವಾ? ಅದನ್ನು ನಾವು ಸಾಮಾನ್ಯವಾಗಿ ಹೇಳಿದ್ರೆ ಹೆಣ್ಮಕ್ಳು ಅರ್ಥ ಮಾಡ್ಕೊಳ್ಳಲ್ಲ. ದೇವರು ದಿಂಡ್ರು ಅಂತ ಹೇಳಿದ್ರೆ ಚೆನ್ನಾಗಿ ಅರ್ಥ ಮಾಡ್ಕೋತಾರೆ, ಭಯ ಭಕ್ತಿ ಇರುತ್ತೆ ಅನ್ನೋ ಕಾರಣಕ್ಕೆ ಅವ್ರು ಹೀಗೆ ಹೇಳಿರೋದು. ಮಾರ್ಗಶಿರದಲ್ಲಿ ಚಳಿ ಹೆಚ್ಚಾಗಿರೋದ್ರಿಂದ ಹೆಣ್ಮಕ್ಳು ಬೇಜಾರು ಮಾಡ್ಕೋತಾರೆ. ಕೆಲಸ ಮಾಡೋದಕ್ಕೆ ಒಂಥರ ಬೇಜಾರು ಮಾಡ್ಕೊಳ್ಳೋದ್ರಿಂದ ಅವ್ರಿಗೆ ಬೇಜಾರು ಆಗಬಾರ್ದು, ಖುಷಿಯಿಂದನೂ ಕೆಲಸ ಮಾಡಬೇಕು, ಭಯ ಭಕ್ತಿನೂ ಇರಬೇಕು, ಸ್ವಚ್ಛವಾಗೂ ಇರಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಉಪಾಯ ಮಾಡಿದ್ದಾರೆ. ಇದು ತಪ್ಪಲ್ಲ ಅಲ್ವಾ? ಸರಿಯಾಗೇ ಇದೆ ಅಲ್ವಾ? ಅದಕ್ಕೆ ಮಾರ್ಗಶಿರದಲ್ಲಿ ಕ್ಲೀನಾಗಿರೋದು, ಸ್ವಚ್ಛವಾಗಿರೋದು, ಪದೇ ಪದೇ ಎಣ್ಣೆ ಸ್ನಾನ ಮಾಡೋದು ಎಲ್ಲವೂ ಅಗತ್ಯ. ಮನೆಯನ್ನು ಸ್ವಚ್ಛವಾಗಿಟ್ಕೊಂಡು ಖುಷಿಯಾಗಿದ್ದರೆ ಎಲ್ಲರೂ ಸಂತೋಷವಾಗಿರ್ತಾರೆ ಅಲ್ವಾ? ಏನಿಲ್ಲ, ಮಾರ್ಗಶಿರ ಲಕ್ಷ್ಮೀ ಪೂಜೆನ ಸ್ವಚ್ಛವಾಗಿ ಮನೆಯೆಲ್ಲ ಸ್ವಚ್ಛಗೊಳಿಸಿ ನೀವು ಒಂದು ಕಳಸನಿಟ್ಟು ಪೂಜೆ ಮಾಡಿದ್ರೂ ಸಾಕು, ಲಕ್ಷ್ಮಿ ಒಲ್ದೇ ಒಲಿತಾಳೆ. ಯಾಕೆಂದರೆ ಸ್ವಚ್ಛತೆಗೆ ಮಹಾಲಕ್ಷ್ಮಿನೇ ಸ್ವರೂಪ. ನೀವೆಲ್ಲರೂ ಈಗಿಂದ ಮಾರ್ಗಶಿರ ಲಕ್ಷ್ಮೀ ವ್ರತನ ಮಾಡ್ತೀರಲ್ಲ, ಹಾಗೂ ಕಳಸ ಇಟ್ಟು ಪೂಜೆ ಮಾಡಲ್ಲ ಅಂದರೂ ಪರವಾಗಿಲ್ಲ, ಲಕ್ಷ್ಮೀ ಫೋಟೋಗೆ ಹೂ ಹಾಕಿ ಗಂಧದ ಕಡ್ಡಿ ಬೆಳಗಿದ್ರೂ ಸಾಕು, ದೀಪ ಹಚ್ಚಿ ಲಕ್ಷ್ಮಿ ಖುಷಿ ಪಡ್ತಾಳೆ. ಸ್ವಚ್ಛವಾಗಿರಿ, ಖುಷಿಯಾಗಿರಿ, ಆನಂದವಾಗಿರಿ, ಆರೋಗ್ಯವಾಗಿರಿ. ನಮ್ಮೆಲ್ಲ ಹೆಣ್ಣು ಮಕ್ಕಳಿಗೂ ಮಾರ್ಗಶಿರ ಮಹಾಲಕ್ಷ್ಮಿ ವ್ರತಕ್ಕೆ ಶುಭಾಶಯಗಳು. ಎಲ್ಲರೂ ಮಹಾಲಕ್ಷ್ಮಿ ವ್ರತನ ಮಾಡ್ತೀರಾ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.